ಅವರ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಏನು ಅಂತ ಬಂದರೆ, ಉತ್ತರ ಕನ್ನಡದಲ್ಲಿ ಎಪ್ಪತ್ತರ ದಶಕದಿಂದ ಇವತ್ತಿನವರೆಗೂ ಒಂದು ಕನಿಷ್ಠ ಮಟ್ಟದ್ದು ಪುಡುಗೋಸಿ ಅಂತ ಹೇಳ್ಬೋದು. ಇಂತಹ ಸಂದರ್ಭದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರ ಕೊಡುಗೆ ಏನು ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವು ಕೇಳಬೇಕಾಗತ್ತೆ. ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂಥ ಮೋದಿಯವರ ಸ್ಲೋಗನ್ಗೆ ಬೆಂಕಿ ಹಚ್ಚಿದ್ದು ಅನಂತ್ ಕುಮಾರ್ ಅವರೇ. ಕಾಗೇರಿ ಅವರಿಗೆ ಅವರು ಕಾಗೆ ಹಾರಿಸ್ತಾ ಕೂತಿದ್ರು, ಮನೆ ಬಾಗಿಲಿಗೆ ಟಿಕೆಟ್ ಬಂದು ಬಿತ್ತು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕಳೆದ ಒಂದು ಅಥವಾ ಎರಡು ದಿನದಿಂದ ರಾಜ್ಯ ಬಿಜೆಪಿಯಲ್ಲಿ ಒಂದು ಬೆಂಕಿ ಬಿರುಗಾಳಿ, ನವಚೈತನ್ಯ, ನವೋತ್ಸಾಹ, ಒಂದು ರೀತಿಯಲ್ಲಿ ಮತ್ತೆ ಈ ನಾಯಕನ ಪುನರಾಗಮನಕ್ಕೆ ಬಹಳ ಭರ್ಜರಿಯಾಗಿ ಕೇಸರಿ ಪಡೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆಯೇ? ನಿಸ್ತೇಜಗೊಂಡ, ನಿಶಕ್ತಗೊಂಡ, ದುರ್ಬಲಗೊಂಡ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯ ಬಿಜೆಪಿಗೆ ಗೆಲುವಿನ ಹಾದಿ ಅತ್ಯಂತ ಸುಗಮವೂ ಸಮರ್ಥವೂ ಎಲ್ಲವೂ ಆಗಿರುವಂಥ ಸಂದರ್ಭದಲ್ಲಿ ಕೂಡ ಕಾಂಗ್ರೆಸ್ಸಿನ ದುರಾಡಳಿತ ಮತ್ತು ಕಾಂಗ್ರೆಸ್ಸಿನ ಭ್ರಷ್ಟಾಚಾರ, ಕಾಂಗ್ರೆಸ್ಸಿನ ಕುರ್ಚಿ ಕದನ, ಕಾಂಗ್ರೆಸ್ಸಿನ ನಿಷ್ಕ್ರಿಯತೆಯ ಆಡಳಿತ, ಜನ ಬೇಸತ್ತಂಥ ಸಂದರ್ಭ, ಇವೆಲ್ಲವೂ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬಿಜೆಪಿಯ ಗೆಲುವಿಗೆ ನಿಜವಾದಂಥ ಸೂತ್ರಗಳು. ಇಷ್ಟೆಲ್ಲ ವಾತಾವರಣ ಪೂರಕವಾಗಿದ್ದಾಗಲೂ ಕೂಡ ರಾಜ್ಯ ಬಿಜೆಪಿಯಲ್ಲಿ ನಾಯಕತ್ವ ಯಾರದ್ದು? ಕನಿಷ್ಠ ಮಟ್ಟದಲ್ಲಿ ವಿಜಯೇಂದ್ರನ ಒಂದು ಅಧ್ಯಕ್ಷ ಪದವಿಗೆ ಪರ್ಯಾಯವಾದ ಹೆಸರನ್ನ ಹೈಕಮಾಂಡಿಗೆ ಇಲ್ಲಿವರೆಗೆ ಸೂಚಿಸಲಿಕ್ಕೆ ಆಗಿಲ್ಲ. ಅಥವಾ ಉದ್ದೇಶಪೂರ್ವಕವಾಗಿಯೇ ಆ ಬದಲಾವಣೆಯನ್ನ ಮಾಡದೇನೆ ಮುಂದೂಡುತ್ತಾ ಇರುವಂಥ ಒಂದು ಪೊಲಿಟಿಕಲ್ ಸ್ಟ್ರಾಟಜಿ ಏನಿದೆ ಅದಕ್ಕೆ ಒಂದು ಅಂತ್ಯ ಹಾಡುವಂಥ ಸಂದರ್ಭ ಬಂದೊದಗಿದೆಯೇ ಅನ್ನುವ ಪ್ರಶ್ನೆ ಬಹಳ ಕಾಡ್ತಾ ಇದೆ. ಕರ್ನಾಟಕದ ಯೋಗಿ, ಹಿಂದೂ ಫೈರ್ ಬ್ರ್ಯಾಂಡ್, ನೇರ ನಿಷ್ಠೂರ ಮಾತುಗಾರ, ತಾನು ನಡೆದದ್ದೇ ದಾರಿ, ಮನೆ ಪಕ್ಕದಲ್ಲಿ ಪ್ರಚಾರಕ್ಕೆ ಮೋದಿಯವರೇ ಬಂದರೂ ಕೂಡ ತಾನು ಹೋಗದೇ ಇದ್ದೂ ಕೂಡ ತನ್ನನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಧೀಮಂತಿಕೆ. ಆರು ಬಾರಿ ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ಎರಡು ಸಾವಿರದ ಹತ್ತೊಂಬತ್ತು ಅವಿಚ್ಛಿನ್ನವಾದ ಗೆಲುವಿನ ನಡೆ, ಸೋಲಿಲ್ಲದ ಸರ್ದಾರ, ದಾಖಲೆ ವೀರ. ಇಷ್ಟಾಗಿಯೂ ಕೂಡ ಕೆನರಾ ಮತ್ತು ಕಾರವಾರದ ಕ್ಷೇತ್ರಕ್ಕೆ ತನ್ನ ಕೊಡುಗೆ ಏನು ಅಂತ ಬಂದಾಗ ಯಾವುದೇ ಒಂದು ಹತ್ತು ಕೊಡುಗೆಯನ್ನೂ ಕೂಡ ದಾಖಲಿಸಲಿಕ್ಕೆ ಆಗದೇ ಇರುವಂಥ ಗೊಂದಲ.
ಇಷ್ಟಾಗಿಯೂ ಜನಪ್ರಿಯತೆ ಕೇವಲ ಕೆನರಾದ ಮಟ್ಟಿಗೆ ಮಾತ್ರವಲ್ಲ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಕೂಡ ತನ್ನ ಜನಪ್ರಿಯತೆಯ, ತನ್ನ ಮಾತುಗಾರಿಕೆಯ, ತನ್ನ ಫೈರ್ ಬ್ರ್ಯಾಂಡತ್ವದ ಕಸುವನ್ನ ಇವತ್ತಿಗೂ ಉಳಿಸಿಕೊಂಡಂಥ ಒಬ್ಬ ನಾಯಕ ಕರ್ನಾಟಕದಲ್ಲಿ ಯಾರಾದರೂ ಇದ್ದರೆ ಅದು ಓನ್ಲಿ ಅನಂತ್ ಕುಮಾರ್ ಹೆಗಡೆ ಸಿರ್ಸಿ. ಅನಂತ್ ಕುಮಾರ್ ಹೆಗಡೆ ಸಿರ್ಸಿ ಅವರ ಬಗ್ಗೆ ನಮ್ಮದೇ ಆದಂಥ ರೀತಿಯಲ್ಲಿ ಹಲವು ಆಕ್ಷೇಪಗಳನ್ನು ವ್ಯಕ್ತಪಡಿಸಬಹುದು. ಆರು ಸಾರಿ ಅಂದರೆ ಐದಾರ್ಲೆ ಮೂವತ್ತು, ಮೂರು ದಶಕ ಎಂ ಪಿ ಆಗಿದ್ದವರು ಕರ್ನಾಟಕಕ್ಕೆ, ಅದರಲ್ಲೂ ಸ್ವಕ್ಷೇತ್ರ ಕೆನರಾಕ್ಕೆ, ಇಲ್ಲಗಳ ಊರು, ಬೇಕುಗಳ ಊರು, ಯೋಜನೆಗಳ ಭಾರದಿಂದ ಕುಸಿದು ಹೋಗ್ತಾ ಇರುವಂಥ ಊರು, ಬೇಡ್ತಿ ಅಘನಾಶಿನಿಯ ಹೋರಾಟದ ದಳ್ಳುರಿಯಲ್ಲಿ ಬೇಯ್ತಾ ಇರುವಂಥ ಊರು. ನಮ್ಮಲ್ಲಿ ಒಂದು ಗಾದೆ ಇದೆಯಲ್ಲ, ಗಂಡ ಇದ್ದೂ ವಿಧವೆ, ಒಡವೆ ಇದ್ದೂ ಬಡವಿ. ಇಂತಹ ಪರಿಸ್ಥಿತಿಯಲ್ಲಿ ಕೆನರಾ ಕ್ಷೇತ್ರ ಇದ್ದದ್ದಕ್ಕೆ ದೇವರಾಯ ನಾಯ್ಕನಿಂದ, ಬಿ ಪಿ ಕದಂಬನಿಂದ, ಎಸ್ ಎಂ ಯಾಹ್ಯಾರಿಂದ ಈಗ ಕಾಗೇರಿಯವರೆಗೆ ಕೇವಲ ಕಾಗೆ ಹಾರಿಸಿದ್ದೇ ಬಂತೆ ಹೊರತು ಯಾವ ಕೆಲಸವನ್ನು ಯಾವ ನಾಯಕನೂ ಮಾಡಿಲ್ಲ. ಉಂಡು ಹೋದ, ಕೊಂಡು ಹೋದ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಅನಂತ್ ಕುಮಾರ್ ಹೆಗಡೆಯವರ re entry, back with bang ಅನ್ನುವಂಥ ಒಂದು ಸುದ್ದಿ ಕಳೆದ ಎರಡು ದಿನದಿಂದ ಬಹಳ ಬೆಂಕಿ ಹಾಗೆ ಹಬ್ಬುತ್ತಾ ಇದೆ. ರಾಜ್ಯ ಬಿಜೆಪಿಯಲ್ಲಿ ಒಂದು ತಲ್ಲಣವನ್ನು ಸೃಷ್ಟಿಸಿದೆ. ಹೈಕಮಾಂಡ್ ನೇರವಾಗಿ ಫೋನ್ ಮಾಡಿ ಅನಂತಕುಮಾರ್ ಹೆಗಡೆಯವರಿಗೆ, ನೀವು ಸಕ್ರಿಯ ರಾಜಕೀಯದಲ್ಲಿ ಇರಬೇಕು, ನೀವು ಇಂಥ ಒಂದು ರಾಜಕಾರಣದಿಂದ ಸನ್ಯಾಸತ್ವವನ್ನು ತೆಗೆದುಕೊಳ್ಳುವಂತ ವಯಸ್ಸಲ್ಲ. ಯಾಕೆಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಕೊನೆಯ ಘಟ್ಟದಲ್ಲಿ ಎಂಟ್ರಿ ಕೊಟ್ಟಂತ ಹೆಗಡೆ ಅಸೌಖ್ಯದ ಕಾರಣ ಒಡ್ಡಿ ವರ್ಷಾನುಗಟ್ಟಲೆ ಅಜ್ಞಾತ. ಎಲೆಕ್ಷನ್ ಬಂದಾಗ ಬೆಂಕಿ ಬಿದ್ದಾಗ ಬಾವಿ ತೋಡು ಗಾದೆಗೆ ಅನ್ವಯಿಸುವ ಹಾಗೆ ಎಲೆಕ್ಷನ್ ಸಂದರ್ಭದಲ್ಲಿ ಭರ್ಜರಿಯಾಗಿ ಎಂಟ್ರಿ ಕೊಟ್ಟರು, ಧೂಳೆಬ್ಬಿಸಿದ್ರು, ಮಾಧ್ಯಮದಲ್ಲಿ ತಾನೇ ತಾನಾಗಿ ಮೆರೆದ್ರು. ಕೊನೆಗೆ ಯಥಾಪ್ರಕಾರ ಮೋದಿಯವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದ್ಭುತವಾಗಿ ಅಧಿಕಾರದ ಪಟ್ಟಕ್ಕೆ ಬಂದಾಗ ಮೊದಲ ಸಂಪುಟದಲ್ಲಿ ಸಚಿವರಾದಂಥ ಒಂದು ಸಾಧ್ಯತೆ ಮತ್ತು ಸಾರ್ಥಕತೆ ಇದ್ರೆ ಅದು ಅನಂತಕುಮಾರ್ ಹೆಗಡೆ. ಕೌಶಲ್ಯಾಭಿವೃದ್ಧಿ ಮತ್ತು ಉದ್ಯಮಶೀಲತಾ ಸಚಿವಾಲಯದಲ್ಲಿ ರಾಜ್ಯ ಸಚಿವರಾಗಿ ಅವರು ಅಧಿಕಾರವನ್ನು ವಹಿಸಿಕೊಂಡ್ರು. ಇದು ಒಂದು ಸಾಕು ಅನಂತಕುಮಾರ್ ಹೆಗಡೆಯವರ ಯೋಗ್ಯತೆ, ಪ್ರಭಾವ, ತಾಕತ್ತು, ಇನ್ಫ್ಲೂಯೆನ್ಸು ಯಾವ ಮಟ್ಟದಲ್ಲಿದೆ. ಅನಂತಕುಮಾರರ ದೌರ್ಬಲ್ಯಗಳನ್ನು ಪಟ್ಟಿ ಮಾಡಬಹುದು. ಅದೇ ರೀತಿಯಲ್ಲಿ ಅನಂತಕುಮಾರ್ ಅವರ ಧೀಶಕ್ತಿ ಮತ್ತು ಆತ್ಮಶಕ್ತಿ ಈ ದೇಶದ ಸನಾತನ ಧರ್ಮಕ್ಕೆ ಅವರ ಇಡೀಯದಾದಂಥ ಒಂದು ಮಾತುಗಳ ಮೂಲಕ ಕೊಟ್ಟಂತ ಕೊಡುಗೆ ಅದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಬ್ಬ ನಾಯಕ ಬೇಕು ನಮಗೆ. ಆ ನಾಯಕತ್ವದಿಂದಲೇ ಸಮೂಹವನ್ನ, ಜನರನ್ನ, ಜನರ ಮನಸ್ಸನ್ನ ನಾವು ಕೇಂದ್ರೀಕರಿಸಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಈ ಹನ್ನೆರಡು ವರ್ಷದ ಮೋದಿ ಆಡಳಿತದಲ್ಲಿ ಬಹಳಷ್ಟು ರುಜುವಾತುಗಳು ಸಿಗ್ತವೆ. ಆ ದಾರಿಯಲ್ಲಿ ಅನಂತ್ ಕುಮಾರ್ ಹೆಗಡೆ ನಮಗೆ ಬಹಳ ಪ್ರಮುಖ ನಾಯಕರಾಗಿ ಕಾಣ್ತಾರೆ. ಹಾಗಾಗಿ ರಚನಾತ್ಮಕವಾಗಿ ಅವರ ಸಾಧನೆ ಏನು, ಅವರ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಏನು ಅಂತ ಬಂದ್ರೆ, ಉತ್ತರ ಕನ್ನಡದಲ್ಲಿ ಎಪ್ಪತ್ತರ ದಶಕದಿಂದ ಇವತ್ತಿನವರೆಗೂ ಒಂದು ಕನಿಷ್ಠ ಮಟ್ಟದ್ದು ಪುಡುಗೋಸಿ ಅಂತ ಹೇಳ್ಬೋದು. ಹೊನ್ನಾವರ ಟು ಬೀರ್ಲಮಕ್ಕಿ ಸಿದ್ದಾಪುರ ರೋಡು ಇವತ್ತಿಗೂ ನೆನೆಗುದಿಗೆ ಬಿದ್ದಿದೆ. ವಿಶ್ವವಿದ್ಯಾನಿಲಯ ಇಲ್ಲ, ಏರ್ಪೋರ್ಟ್ ಇಲ್ಲ, ಯಾವುದೇ ರೀತಿಯ ಒಂದು ಸುಸಜ್ಜಿತ ಆಸ್ಪತ್ರೆಗಳಿಲ್ಲ. ಘಟ್ಟದ ಮೇಲೆ ಸಿರ್ಸೆಯಲ್ಲಿ ಒಂದೆರಡು ಬಿಟ್ಟರೆ ಕೆಳಗಡೆ ಒಂದು ಕೃಷಿಗೆ ಸಂಬಂಧಪಟ್ಟಂತ ಯಾವುದೇ ಒಂದು ವಿಶ್ವವಿದ್ಯಾನಿಲಯವೂ ಇಲ್ಲ, ಅಥವಾ ಸಂಶೋಧನಾ ಕೇಂದ್ರವೂ ಇಲ್ಲ. ಮಲೆನಾಡು, ಅರೆಮಲೆನಾಡು, ಕರಾವಳಿ, ಘಟ್ಟದ ಮೇಲೆ ಘಟ್ಟದ ಕೆಳಗಡೆ ಆಹಾರ, ವಿಹಾರ, ಬದುಕು, ಕೃಷಿ, ರುಚಿ, ಅಭಿರುಚಿ, ಅದರ ವೈವಿಧ್ಯತೆಯ ಒಂದು ಮಹಾಪರ್ವ ಎಲ್ಲಾದರೂ ಇದ್ದರೆ ಅದು ಕೆನರಾ ಕ್ಷೇತ್ರದಲ್ಲಿ. ನೀವು ಅದನ್ನು ಬಳಸ್ಕೊಂಡು ಪ್ರವಾಸೋದ್ಯಮದ ಒಂದು ಕೇಂದ್ರೀಕೃತವಾದಂಥ ವ್ಯವಸ್ಥೆಯನ್ನು ಹುಟ್ಟು ಹಾಕಿದರೆ ಇಡೀ ರಾಜ್ಯದ ಬಜೆಟ್ಟಿಗೆ ಒಂದು ನಲವತ್ತು ಪರ್ಸೆಂಟು ಆರ್ಥಿಕ ಬೆಂಗಾವಲನ್ನ ಕೇವಲ ನಮ್ಮ ಉತ್ತರ ಕನ್ನಡ ಕೊಡಬಲ್ಲದು. ಆದರೆ ಏನು ಮಾಡಿದ್ದೇವೆ, ಏನಾಗಿದೆ ಅಂತ ಕೇಳಿದ್ರೆ ಕೊನೆಗೂ ಶೂನ್ಯ ಸಂಪಾದನೆ. ಉತ್ತರ ಕನ್ನಡ ಇರುವುದೇ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಬೆಳಕು ನೀಡುವುದಕ್ಕೆ, ತಾನು ಕತ್ತಲನ್ನ ಉಣ್ಣುವುದಕ್ಕಾಗಿ. ಯೋಜನೆಗಳ ಭಾರ ಎಷ್ಟಿದೆ ಅಂತಂದ್ರೆ ನಿಮಗೆ ಕೈಗಾದಿಂದ ಹಿಡಿದು ಕೋಲಿಂದ ಹಿಡಿದು ಅಣೆಕಟ್ಟುಗಳು ರಾಶಿ ರಾಶಿ. ಈಗ ಮತ್ತೆ ಇಲ್ಲಿದ್ದಂಥ ನೀರನ್ನೂ ಕೂಡ ಉತ್ತರ ಕರ್ನಾಟಕದವರಿಗೆ ಕುಡಿಲಿಕ್ಕೆ ಅಥವಾ ಕೃಷಿಗೆ ಅನ್ನುವ ನೆಪದಲ್ಲಿ ಬೇಡ್ತಿ ಅಘನಾಶಿನಿಯನ್ನೂ ಬರಗಿ ಎಳೆದು ಅದರ ಬತ್ತಿಸಿ ಉತ್ತರ ಕನ್ನಡಕ್ಕೆ ಚಿಪ್ಪು ಕೊಡುವಂಥ ಕೆಲಸ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಅನಂತ್ ಕುಮಾರ್ ಹೆಗಡೆ ಅವರ ಕೊಡುಗೆ ಏನು ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವು ಕೇಳಬೇಕಾಗತ್ತೆ. ಆದರೆ ಅವರು ಅಧಿಕಾರದಲ್ಲಿರುವಾಗ, ಸಕ್ರಿಯ ರಾಜಕಾರಣದಲ್ಲಿರುವಾಗ ತನ್ನ ಅಧಿಕಾರವನ್ನ ಬಳಸಿ ಬೇಡ್ತಿ ಅಘನಾಶನಿಗೆ ಮಹಾ ಅಡ್ಡಗೋಡೆಯಾಗಿ ನಿಂತು ಅದನ್ನ ಬರದೇ ಇದ್ದಾಗೆ ತಡೆದವರು ಅನಂತ್ ಕುಮಾರ್ ಅನ್ನುವಂಥ ಮಾತು ಇವತ್ತು ಕೇಳ್ತಾ ಕೇಳ್ಬರ್ತಾ ಇದೆ.
ಹಾಗಾಗಿ ಅನಂತ್ ಕುಮಾರ್ ಅವರ ಪುನರಾಗಮನದ ಈ ಬೆಂಕಿ ಸುದ್ದಿಯ ಹಿನ್ನೆಲೆಯಲ್ಲಿ ಅನಂತ್ ಕುಮಾರ್ ಅವರ ಪ್ಲಸ್ಸು ಮೈನಸ್ಸು ಮತ್ತು ರಾಜ್ಯ ಬಿಜೆಪಿಗೆ ಅನಂತ್ ಕುಮಾರ್ ಒಂದು ಅನಿವಾರ್ಯ ಆಯ್ಕೆಯೇ? ಒಬ್ಬ ಬ್ರಾಹ್ಮಣ ಸಮುದಾಯದಿಂದ ಬಂದೂ ಕೂಡ ಜನಪ್ರಿಯತೆಯ ಸಾಮೂಹಿಕ ಒಂದು ನೆಲೆಯನ್ನ ಕಟ್ಟಿಕೊಂಡದ್ದಿದ್ರೆ ಅಥವಾ ಸೆಳೆದುಕೊಂಡದ್ದಿದ್ರೆ, ಜಾತಿಯ ಆಧಾರವನ್ನು ಮೀರಿ ಒಂದು ಹಿಂದುತ್ವದ ಫೈರ್ ಬ್ರ್ಯಾಂಡಿನ ನೆಲೆಯಲ್ಲಿ ತನ್ನನ್ನು ತಾನು ಸಂಘಟಿಸಿಕೊಂಡದ್ದಿದ್ರೆ, ತನ್ನನ್ನು ತಾನು ಜನಪ್ರಿಯತೆಯ ಮಹಾಪುರದಲ್ಲಿ ಉತ್ತುಂಗಕ್ಕೆ ನಿಂತು ಈ ಕಾಸ್ಟ್ ಬೇಸ್ಡ್ ರಾಜಕೀಯವನ್ನು ಮೀರಿ ಒಬ್ಬ ಬ್ರಾಹ್ಮಣ ಸಮುದಾಯದ ವ್ಯಕ್ತಿಯಾಗಿಯೂ ಕೂಡ ಇವತ್ತು ರಾಜ್ಯ ರಾಜಕೀಯದ ಮುಂಚೂಣಿಯಲ್ಲಿ ನಿಲ್ಲಬಹುದಾದಂಥ ಒಂದು ನಾಯಕನಾಗಿ ಮರುಹುಟ್ಟು ಪಡೆಯುವ ಈ ಸಂದರ್ಭದಲ್ಲಿ ಅನಂತ್ ಕುಮಾರ್ ಅವರ ಬಗ್ಗೆ ಒಂದು ಸಮಗ್ರವಾಗಿ ಅವರನ್ನು ನೋಡುವಂಥ ಆಲೋಚನೆಗೆ ಮುಂದಾಗಬಾರ್ದು ಯಾಕೆ? ಪ್ರಾಯಶಃ ಇದು ಒಂದು ಅಥವಾ ಎರಡು ಕಂತಲ್ಲಿ ಬರ್ಬೋದೇನೋ ಅಂತ ಒಂದು ಕೆಲಸವನ್ನ ಈಗ ಮಾಡೋಣ ಅಂತ ನಿಮ್ಮೆದುರು ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಮೊದಲನೇದಾಗಿ ಅನಂತ್ ಕುಮಾರ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕೊನೆಯ ಕ್ಷಣದಲ್ಲಿ ಎಂಟ್ರಿಯನ್ನ ಕೊಟ್ಟರು. ಆವಾಗ ಮತ್ತೆ ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅನ್ನುವಂಥ ಮೋದಿಯವರ ಸ್ಲೋಗನ್ಗೆ ಬೆಂಕಿ ಹಚ್ಚಿದ್ದು ಅನಂತ್ ಕುಮಾರ್ ಅವರೇ. ಅಬ್ ಕಿ ಬಾರ್ ಚಾರ್ ಸೋ ಪಾರ್, ನಾಲ್ಕುನೂರಕ್ಕೂ ಹೆಚ್ಚು ಎಂ ಪಿ ಸೀಟನ್ನ ಪ್ರಧಾನಿ ಮೋದಿಯವರು ಅಪೇಕ್ಷಿಸ್ತಾ ಇರುವುದೇ ಸಂವಿಧಾನವನ್ನ ಬದಲಿಸಲು. ಅಲ್ಲಿಗೆ ಅನಂತ್ ಕುಮಾರ್ರ ಕತೆ ಮುಗೀದೇ ಹೋಯ್ತು. ಕಾಗೇರಿಯವರಿಗೆ ಅವರು ಕಾಗೆ ಹಾರಿಸ್ತಾ ಕೂತಿದ್ರು, ಮನೆ ಬಾಗಿಲಿಗೆ ಟಿಕೆಟ್ ಬಂದು ಬಿತ್ತು. ಅನಂತ್ ಕುಮಾರ್ರ ಮನೆ ಬಾಗಿಲಿಗೆ ಬೀಗ ಜಡಿಯಲ್ಪಟ್ಟಿತ್ತು. ಅಲ್ಲಿಂದ ಅಜ್ಞಾತ. ತನ್ನದೇ ಆದಂಥ ಕೃಷಿ ಉತ್ಪನ್ನದ ಹಿನ್ನೆಲೆಯಲ್ಲಿ ಇವತ್ತಿನ ವೈಜ್ಞಾನಿಕವಾದಂಥ ಎಲ್ಲ ಒಂದು ನೆಲೆಗಳನ್ನು ಬಳಸಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಬಹಳ ದೊಡ್ಡ ಉದ್ಯಮವನ್ನು ಕಟ್ಟಲಿಕ್ಕೆ ಹೊರಟು ಅದರಲ್ಲೇ ಬ್ಯುಸಿಯಾಗಿ ರಾಜಕೀಯವನ್ನ ಸಂಪೂರ್ಣವಾಗಿ ತೊರೆದು ನಿಂತದ್ದು ಅನಂತ್ ಕುಮಾರ್ ಹೆಗಡೆ. ಎಲ್ಲರೂ ಭಾವಿಸಿದ್ರು ಅನಂತ್ ಕುಮಾರ್ ಹೆಗಡೆಯವರ ರಾಜಕೀಯ ಜೀವನ ಮುಗಿದು ಹೋಯಿತು, ಪ್ರಾಯಶಃ ಒಬ್ಬ ಉದ್ಯಮಿಯಾಗಿ ಅವರು ಇನ್ನೂ ಮುಂದುವರಿತಾರೆ, ಕದಂಬ ಅನ್ನುವಂಥ ಒಂದು ಸಾಮಾಜಿಕ ಸಾಂಸ್ಕೃತಿಕ ವ್ಯಾವಹಾರಿಕ ಸಂಸ್ಥೆ ಆಲ್ರೆಡಿ ಕಟ್ಟಿ ಅವರು ಅದನ್ನ ಬೆಳೆಸಲಿಕ್ಕೆ ಹೊರಟಿದ್ದಾರೆ, ಮತ್ತೆ ಅವರ ಅನಾರೋಗ್ಯವೂ ಒಂದು ಕಾರಣ. ಈ ಎಲ್ಲ ಚರ್ಚೆ ನಡೀತಾ ಇತ್ತು, ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇದ್ರು. ರಾಜಕೀಯವನ್ನ ಬಿಟ್ಟು ಮಾತಾಡ್ತಾ ಮಾತಾಡ್ತಾ ಕೂಡ ಸಿದ್ದರಾಮಯ್ಯನವರ ಬೆವರಿಳಿಸ್ತಾ ಇದ್ರು.
ಈ ರೀತಿಯ ಚಟುವಟಿಕೆಯೆಲ್ಲ ಅವರು ಮುಂದುವರೆದಿದ್ರು. ಈಗ ಕಳೆದ ಒಂದೆರಡು ದಿನದಲ್ಲಿ ಅನಂತ್ ಕುಮಾರ್ ಹೆಗಡೆಯವರ ಸುದ್ದಿ ಮಾಧ್ಯಮಗಳಲ್ಲಿ ಭರ್ಜರಿಯಾಗಿ ಬ್ರೇಕಿಂಗ್ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಅನಂತ್ ಕುಮಾರ್ ರಾಜ್ಯ ರಾಜಕೀಯಕ್ಕೆ ಧುಮುಕ್ತಾ ಇದ್ದಾರೆ, ರಾಜ್ಯ ರಾಜಕೀಯದ ಮುಂಚೂಣಿಯಲ್ಲಿ ನಿಲ್ತಾ ಇದ್ದಾರೆ. ಹೈಕಮಾಂಡ್ ಅವರಿಗೆ ನೇರವಾಗಿ ಫೋನ್ ಮಾಡಿದೆ, ಸಕ್ರಿಯವಾಗಿರಿ, ಕರೆಗೆ ಕಾಯಿರಿ. ಈ ರೀತಿಯ ಸುದ್ದಿಯ ಹಿನ್ನೆಲೆಯಲ್ಲಿ ಅನಂತ್ ಕುಮಾರ್ ಅವರು ಈಗ ಮುಂಚೂಣಿಗೆ ಬಂದಿದ್ದಾರೆ. ಹಾಗಾದ್ರೆ ಅನಂತ್ ಕುಮಾರ್ ಅವರಿಗೆ ರಾಜ್ಯದಲ್ಲಿ ಇರಬಹುದಾದಂಥ ಪ್ರಭಾವ ಮತ್ತು ಶಕ್ತಿ ಎಷ್ಟು, ಅನಿವಾರ್ಯತೆ ಏನು? ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟು ನಿಸ್ಸಂಶಯವಾಗಿ ಅದು ಸನಾತನ ಮತ್ತು ಹಿಂದುತ್ವದ ಮಹಾ ಚುನಾವಣೆಯೇ ಅನ್ನೋದರ ಬಗ್ಗೆ ಯಾವುದೇ ಸಂಶಯವೂ ಬೇಡ. ಕೊಟ್ಟ ಮಾತಿನ ಪ್ರಕಾರ ಇಟ್ಟ ಹೆಜ್ಜೆಯನ್ನ ಇಟ್ಟಾಗಿದೆ. ರಾಮ ಮಂದಿರ ಕಟ್ಟಿ ಆಗಿದೆ, ಮಥುರಾದಲ್ಲಿ ಕೆಲಸ ನಡೀತಾ ಇದೆ, ಜ್ಞಾನವ್ಯಾಪಿ ಮಸೀದಿಯ ಕಾನೂನಿನ ಹೋರಾಟ ನಿರ್ಣಾಯಕ ಹಂತಕ್ಕೆ ಬಂತು. ಕಾಶಿ ಕಾರಿಡಾರು ಆಯಿತು, ಇನ್ನಿತರ ಎಲ್ಲ ಚಾರ್ಧಾಮ್ ಎಲ್ಲವನ್ನು ಭಾರತದ ಪುನರುತ್ಥಾನದ ಒಂದು ಪ್ರಕ್ರಿಯೆ ಆತ್ಯಂತಿಕವಾಗಿ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ರಾಜ್ಯದ ನಾಯಕತ್ವ ಅಂತ ಬಂದಾಗ ಇಡೀ ದೇಶದಲ್ಲಿ ಅತ್ಯಂತ ಕ್ಷೀಣ ಮತ್ತು ದೌರ್ಬಲ್ಯದಿಂದ ಕುಸಿದು ಸಮಾಧಿಯ ಹಂತಕ್ಕೆ ಹೋಗಿ ಮುಟ್ಟದ್ದೇನಾದರೂ ಇದ್ರೆ ಅದು ರಾಜ್ಯ ಬಿಜೆಪಿ, ಕರ್ನಾಟಕದ ಬಿಜೆಪಿ. ಕರ್ನಾಟಕದಲ್ಲಿ ಎರಡು ಹಿಂದುತ್ವದ ಫೈರ್ ಬ್ರ್ಯಾಂಡ್ಗಳು ಏಕಕಾಲದಲ್ಲಿ ಸಂಘಟಿಸಿವೆ. ಒಂದು ಯತ್ನಾಳ್, ಇನ್ನೊಂದು ಅನಂತ್ ಕುಮಾರ್. ಯತ್ನಾಳ್ಗೂ ಅನಂತ್ ಕುಮಾರ್ಗೂ ಎಲ್ಲೋ ಒಂದು ಕಡೆ ನೀವು ಸಮೀಕರಿಸಿ ಅಥವಾ ಅವರನ್ನ ತೌಲನಿಕವಾಗಿ ನೋಡಿದರೆ ಅನಂತ್ ಕುಮಾರ್ ನಿಸ್ಸಂಶಯವಾಗಿ ಶೇಕಡ ನೂರಕ್ಕೂ ನೂರು ಬಿಜೆಪಿಯ ಹಿಂದುತ್ವದ ಸನಾತನ ಧರ್ಮದ ಪ್ರಿಯರ ಆಶಯದ ಅಕ್ಕರೆಯ ಅಪೇಕ್ಷೆಯ ಕೇಂದ್ರ ಬಿಂದು, ನೋ ಡೌಟ್. ಅಧ್ಯಯನ, ಸುಸಂಸ್ಕೃತತೆ, ಆಮೇಲೆ ಸಮಯ ಸಂದರ್ಭಕ್ಕೆ ಯಾವ ರೀತಿ ಮಾತುಗಳ ಮೂಲಕ ಇಡೀ ಒಂದು ಹವವನ್ನು, ವಾತಾವರಣವನ್ನು ಕಟ್ಟಬೇಕು, ಅಗಾಧವಾದ ರಾಜಕೀಯ ಅನುಭವ, ಹಿರಿಯ ರಾಜಕಾರಣಿ, ನಿರಂತರವಾಗಿ ಆರು ಬಾರಿ ಸಂಸದನಾದಂಥ ಹೆಗ್ಗಳಿಕೆ, ಕೇಂದ್ರ ಸಚಿವರಾದಂಥ ಹೆಗ್ಗಳಿಕೆ. ರಾಷ್ಟ್ರದಲ್ಲಿ ಅನಂತಕುಮಾರ್ ಹೆಗಡೆ ಯಾರು ಅಂತ ಕೇಳಬೇಕಾದಂಥ ಯಾವ ಅಗತ್ಯವೂ ಇಲ್ಲ. ಅಂಥ ಒಂದು ಮಾಸ್ ಲೀಡರ್ಶಿಪ್ ಅನ್ನ ಹಿಂದುತ್ವದ ನೆಲೆಯಲ್ಲಿ ಕಟ್ಟಿಕೊಂಡದ್ದಿದ್ರೆ, ಬೆಳೆಸಿಕೊಂಡದ್ದಿದ್ರೆ, ವಿವಾದಗಳ ಮೂಲಕವೇ ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದ ಮಾಧ್ಯಮಗಳಲ್ಲಿ ಮಿಂಚಿದ್ದಿದ್ರೆ ಇದೇ ಅನಂತಕುಮಾರ್. ಅನಂತಕುಮಾರ್ ಹೆಗಡೆ ಒಬ್ಬ ಬೌದ್ಧಿಕವಾಗಿ ಮತ್ತು ಅಧ್ಯಯನಶೀಲತೆಯಿಂದ, ಜ್ಞಾನದ ದೃಷ್ಟಿಯಿಂದ ಯಾವುದೇ ದಿಕ್ಕಿನಿಂದ ನೀವು ನೋಡಿದ್ರೂ ಅನಂತ್ ಕುಮಾರ್ ಅವರ ಸಾಮರ್ಥ್ಯವನ್ನ ಯಾರೂ ಪ್ರಶ್ನಿಸುವಾಗೆ ಇಲ್ಲ. ಅನಂತ್ ಕುಮಾರ್ರ ಸ ಬಗ್ಗೆ ಪ್ರಶ್ನೆ ಇರುವುದೇನು? ಅವರ ದುಡುಕುವಿಕೆ, ಅವರ ದುಡುಕುವಿಕೆಯ ಪ್ರಭಾವ ಯಾವ ಮಟ್ಟದ್ದು ಅಂತಂದ್ರೆ, ಮೋದಿಯವರಿಗೆ ಇವತ್ತಿಗೂ ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್ತಿಗೂ ಹನ್ನೆರಡು ವರ್ಷಗಳಲ್ಲೂ ಬೆಂಬಿಡದ ಭೂತದ ಹಾಗೆ ವಿರೋಧ ಪಕ್ಷಗಳಿಗೆ ಅಸ್ತ್ರ ಕೊಟ್ಟು ಕಾಡಿಸಿದ್ದಿದ್ರೆ ಅದು ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ನಾವು ಬಂದವರು ಅನ್ನುವಂಥ ಅನಂತ್ ಕುಮಾರ್ ಅವರ ಹೇಳಿಕೆ. ಸ್ವಾತಂತ್ರ್ಯ ಸಂಗ್ರಾಮದ ಗಾಂಧಿಯ ಒಳಗೊಳ್ಳುವಿಕೆ ಪ್ರಭಾವ, ಗಾಂಧಿ ಮೂಲಕವೇ ಸ್ವಾತಂತ್ರ್ಯ, ಈ ದೇಶದ ಪಿತ, ಈ ರೀತಿಯ ಫಾದರ್ ಆಫ್ the nation, ಇವೆಲ್ಲವನ್ನ ಒಂದು ನಾಟಕ ಡ್ರಾಮಾ ಅಂತ ಕರೆದು ಕೂಡ ಅದನ್ನು ದಕ್ಕಿಸಿಕೊಂಡಂತ ರಾಷ್ಟ್ರೀಯ ರಾಜಕಾರಣಿ ಯಾರಾದರೂ ಇದ್ರೆ ಅದು ಅನಂತ್ ಕುಮಾರ್ ಹೆಗಡೆ. ಕಾಲೇಜು ದಿನಗಳಿಂದಲೇ ಆರ್ ಎಸ್ ಎಸ್ ಮತ್ತು ಎ ಬಿ ವಿ ಪಿ ಒಡನಾಟ, ಸಂಸ್ಕೃತದ ಅಧ್ಯಯನ, ನಮ್ಮ ಇಡೀ ಪರಂಪರೆಯನ್ನ ಅರೆದು ಕುಡಿದಂತ ಅನುಭವಿ ಮತ್ತು ಅನುಭೂತಿಯ ಒಂದು ನೆಲೆಯಲ್ಲಿ ಅಭಿವ್ಯಕ್ತಿಗೊಳ್ಳುವಂಥ ರಾಜಕೀಯ ವ್ಯಕ್ತಿ, ಪ್ರೌಢ ಪ್ರಾಜ್ಞ. ಯಾವ ವ್ಯಕ್ತಿಯ ಎದುರು, ಯಾವ ಸಂವಾದದಲ್ಲೂ, ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ಹಿಂದುತ್ವದ ನೆಲೆಯನ್ನ ಬಗೆದು ಅಗೆದು ಶೋಧಿಸಿ ತಥಾಕಥಿತವಾಗಿ ದೃಷ್ಟಾಂತಗಳ ಸಮೇತ ಉತ್ತರಿಸಬಲ್ಲಂಥ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಅನಂತ್ ಕುಮಾರ್ ಮುಂಚೂಣಿಯಲ್ಲಿದ್ದಾರೆ ಅನ್ನೋದನ್ನ ನಾವು ಒಪ್ಕೋಬೇಕು.